ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲ ಇದು ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಬರ್ರಿ ಸ್ನೇಹಿತರೆ, ಇವತ್ತು ಅಪ್ಪಾಜಿಯವರು ವಿಶೇಷವಾದ ಒಂದು ಇದು ಮಾಡೋರು ಏನ್ ಮಾಡ್ತಾರ, ಅಪ್ಪಾಜಿಯವರು ವಿಶೇಷವಾದ ಅಡಿಗೆ ಮಾಡ್ತಾರು, ಒಂದು ಬ್ರೇಕ್ಫಾಸ್ಟ್. ಸ್ನೇಹಿತರೆ, ಈ ಬ್ರೇಕ್ಫಾಸ್ಟ್ ಯಾವ್ದು ಮಾಡ್ತಾರ ನೋಡೋಣತ್ರಿ, ಬರ್ರಿ ಇವೊಬ್ಬ ಲಾಸ್ಟಿಗೆ ಬಂದು ತಲಿ ಹಾಕ್ತಾನ ನೋಡ್ರಿ, ಒಳಗಡೆ ಗೋಡ್ ಹಾಕ್ತಾನು ಮುಗಿ ಟೈಮ್ ಬಂದು.
ನೋಡೋಣ ಬನ್ನಿ. ನಾನು ಪೇಪರ್ ಅದಾವ್ರಿ, ಪೇಪರ್ ಓದಾತ್ನಿ.
ಬರ್ರಿ ಸ್ನೇಹಿತರೆ, ನೋಡೋಣ ವಿಡಿಯೋ ನೋಡೋಣ ಬರ್ರಿ.
ಅಜ್ಜ, ಇದು ಬ್ರೆಡ್ ಏನ್ ಮಾಡ್ತೀರಿ?
ರೋಲ್ ಪಕೋಡ ಮಾಡ್ತೀನಿ. ಬ್ರೆಡ್ದಿಂದ ರೋಲ್ ಪಕೋಡ ಮಾಡ್ತೀನಿ. ಅಂದ್ರೆ ಸುರುಳಿ ಸುರುಳಿ ಅಂತಾರಲ್ಲ ಸುತ್ತುದು, ಅದು ಇಂಗ್ಲೀಷ್ನಾಗ ರೋಲ್ ಪಕೋಡ ಅಂತಾರೆ, ಅದನ್ನ ಮಾಡ್ತೀನಿ.
ಹಾ ಹಾ, ತಗೊಳ್ಳಿ ಅಜ್ಜ, ಮಾಡ್ರಿ.
ಇದು ನೋಡ್ರಿ, ಗ್ರೌಂಡ್ ಫ್ಲವರ್ ಅಂತಾರ, ಗೋವಿನ ಜೋಳದ ಹಿಟ್ಟು ಕನ್ನಡದಾಗ ಹೇಳೋದಂದ್ರಿ, ಇಂಗ್ಲೀಷ್ನಾಗ ಗ್ರೌಂಡ್ ಫ್ಲವರ್ ಅಂತಾರೆ, ಕಾರ್ನ್ ಫ್ಲವರ್. ಇದೇನೈತಿ ಈರುಳ್ಳಿ, ಉಳ್ಳಾಗಡ್ಡೆ, ಕ್ಯಾರೆಟ್, ಸೌತೆಕಾಯಿ ಹೆರಿದ್ರಿ. ಇದು ಕೊಬ್ಬರಿ, ಹಸಿ ಕೊಬ್ಬರಿ ಹೆರಿದೈತಿ. ಇದು ಅಲ್ಲ, ಹಸಿ ಶುಂಠಿ. ನೋಡಿ, ಬ್ರೆಡ್ಡು 4 ಬಟಾಟಿ ಚೆನ್ನಾಗಿ ತೊಳೆದು ಕುದಿಸಿ ಇಟ್ಟಿನ್ರಿ. ಆಮೇಲೆ ಕೊತ್ತಂಬರಿ, ಆಮೇಲೆ ಬ್ರೆಡ್ ಸ್ವಲ್ಪ ಮಿಕ್ಸರ್ಗೆ ಹೆಚ್ಚಿ ಪೌಡ್ರ್ ಮಾಡಿ ಇಟ್ಟಿನ್ರಿ. ನೋಡ್ರಿ, ಚೆನ್ನಾಗಿ ಹಣ್ಣಾಗಿ ಬೇಯ್ದಿರ್ಬೇಕು. ಆ ಬಟಾಟಿಯನ್ನು ನಾವು ಈ ರೀತಿ ಒಡ್ಕೋಬೇಕು ಕೈಲಿಂದ. 4 ಪೀಸ್ ತೊಗೊಂಡೇನಿ, ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದು. ನಾವು ಮನ್ಯಾಗ ನಾವು ಕಡಿಮೆ ಜನ ಅದೀವಿ ಅಂತೇಳಿ ಎಷ್ಟು ಬೇಕೋ ಅಷ್ಟೇ ನಾನು ಮಾಡ್ಕೊಂಡೀನಿ. ಈಗ ಚೆನ್ನಾಗಿ ಇದನ್ನು ಒಡ್ಕೋಬೇಕ್ರಿ ಎಲ್ಲ ಅದನ್ನು. ಮತ್ತು ಬಟಾಟಿ ಎಷ್ಟು ಚಲೋ ಬೇಯ್ತಾವ, ಎಷ್ಟು ಹಣ್ಣಾಗಿ ಬೇಯ್ತಾವ ಅಷ್ಟ ಚಲೋ ಆಗ್ತೈತೆ ರೀ. ಬಿರ್ಸ್ ಬೇಯಿಸಿದ್ರೆ ಸರಿಯಾಗಂಗಿಲ್ಲ ರೀ. ಬಟಾಟಿ ಬಾಜಿ ಪಲ್ಯ ಯಾವ ರೀತಿ ಮಾಡ್ತೀವೋ ಆ ರೀತಿನ ಈಗ ತಯಾರು ಮಾಡ್ಕೋತೀವಿ ರೀ. ಸ್ವಲ್ಪ ಎಣ್ಣೆ ಹಾಕೊಳ್ಳೋದ್ರಿ, ಏನ್ರಿ ಎಣ್ಣೆ ಕಾಯರನ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋದ್ರಿ. ನೋಡ್ರಿ, ಸಾಸಿವೆ ಚಟ್ಪಟ ಅನ್ಬೇಕ್ರಿ, ಸಿಡಿಬೇಕು. ಆಮೇಲೆ ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಂಡೇನಿ ರೀ. ಈಗ ಹಸಿ ಶುಂಠಿ ಅಲ್ಲ ಹಾಕಿನಿ. ಇದು ಉಳ್ಳಾಗಡ್ಡಿ ಈರುಳ್ಳಿ ಚೆನ್ನಾಗಿ ಹೆಚ್ಚಿಟ್ಟು ಹೊಡಿದ್ನಿ, ಅದನ್ನ ಹಾಕಾಕತ್ತೀನಿ. ಈಗ ಸ್ವಲ್ಪ ಮ್ಯಾಕ ಒಂದು ಸಲ ಕೈ ಆಡ್ಸ್ಕೊತೀನಿ ರೀ. ಹಾಂ ನೋಡ್ರಿ, ಈಗ ಸ್ವಲ್ಪ ಅವು ಸ್ಮೆಲ್ ಹೋಗುವಂಗೆ ಸ್ವಲ್ಪ ಕಲರ್ ಚೇಂಜ್ ಆಗುವಂಗೆ ಹುರ್ಕೋಬೇಕ್ರಿ. ಇಲ್ಲ ನೀವು ಅವಸರ ಮಾಡಿದ್ರೆ ಅವು ಏನಾಕ್ಕವ್ರಿ, ಹಂಗೆ ಈರುಳ್ಳಿ ವಾಸನೆ ಬರಾಕತ್ತದ ರೀ. ಸ್ವಲ್ಪ ಅವು ಎಷ್ಟು ಬೇಯ್ತಾವು ಅಷ್ಟು ಚಲೋ ಆಗ್ತದೆ ರೀ. ಈಗ ನೋಡ್ರಿ, ಈಗ ಈಗ ಸೌತೆಕಾಯಿ ಹೆರಿದಿಟ್ಟಿನಲ್ಲ, ಅದನ್ನ ಹಾಕೋತೀನಿ ರೀ. ಈಗ ಕ್ಯಾರೆಟ್ ಸಹ ಹೆರಿದಿಟ್ಟಿದ್ದು ಕ್ಯಾರೆಟ್ ಹಾಕೋತೀನಿ ರೀ. ಇವಾಗ ನೋಡ್ರಿ, ಕೊಬ್ಬರಿ, ಹಸಿ ಕೊಬ್ಬರಿ ಹೆರಿದಿಟ್ಕೊಂಡೇನಿ ರೀ ತುರಿದು. ಇದು ಹಾಕಿ ಚೆನ್ನಾಗಿ ಸ್ವಲ್ಪ ಸಲ ಕ್ಯಾರ್ಸ್ಕೋಬೇಕ್ರಲ್ಲ. ಹಾಂ ನೋಡ್ರಿ, ಈಗ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನೀರಲ್ಲಿ ಹಾಕಂಗಿಲ್ಲ ರೀ. ಸೌತೆಕಾಯಿ ಮತ್ತು ಕ್ಯಾರೆಟ್ ನೀರು ಬಿಡ್ತಿರ್ತೈತಿ, ನೀರು ಹಾಕಂಗಿಲ್ಲ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೇನೆ ರೀ, ಖಾರ ಬರಲಿ ಅಂತ ಟೇಸ್ಟ್ ಸಲುವಾಗಿ. ನೀವು ಮತ್ತೆ ಹೆಚ್ಚಿಗೆ ಬೇಕಾದ್ರೆ ಹಾಕೋಬೋದು. ನಾನು ಸ್ವಲ್ಪ ಕಡಿಮೆ ಹಾಕೊಂಡು ಸ್ವಲ್ಪ ಅರ್ಶಿನ ಪುಡಿ ರೀ. ಹಾಂ, ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ ರೀ. ಅಜ್ವಾನ್ ಸೊಪ್ಪು ಹಾಕ್ತೇನೆ ನೋಡ್ರಿ. ಈಗ ನೋಡ್ರಿ, ಮತ್ತೊಂದು ಸಲ ಕ್ಯಾಡ್ಸ್ಕೊತೇನೆ ರೀ. ಸಣ್ಣ ಉರಿ ಒಳಗೆ ಇಟ್ಕೋರಿ. ಖಾರ ಚಿಲ್ಲಿ ಪೌಡ್ರ್ ಹಾಕೈತಲ್ಲ, ಕಾಟ ಬಿಡೋ ಚಾನ್ಸ್ ಇರ್ತೈತಿ ನೋಡ್ರಿ. ಪಟಾಟಿಯನ್ನು ನಾವು ಸಣ್ಣಗೆ ಹೆಚ್ಚಿ ಇದು ಮಾಡ್ತೀವಲ್ಲ, ಆ ಪಟಾಟಿ ಹಾಕೋತೇನೆ ರೀ. ಈಗ ಕೊತ್ತಂಬರಿ ಹಾಕ್ತೇನೆ ರೀ. ಈಗ ಮತ್ತೊಂದು ಸಲ ಎಲ್ಲ ಚೆನ್ನಾಗಿ ಕ್ಯಾಡ್ಸ್ಕೊತೇನೆ ರೀ. ಹಾಂ, ಈ ರೀತಿ ಎಲ್ಲ ತಳಗ ಮೇಲೆಲ್ಲ ಈಗಾಗಲೇ ಕ್ಯಾರೆಟು ಗಜ್ಜರಿ ಬೆಂದದ್ರಿ, ಉಳ್ಳಿಗಡ್ಡಿ ಈರುಳ್ಳಿ ಎಲ್ಲ ಸ್ವಲ್ಪ ಬೆಂದ್ರಿ. ಬಟಾಟೆ ಪಲ್ಯ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಇದನ್ನ ಮಾಡ್ಕೊಳ್ದ್ರಿ. ನೋಡ್ರಿ, ಈಗ ಬಟಾಟಿ ಬಾಜಿ ಎಲ್ಲ ಇದು ಹಾಕೊಂಡು ತಯಾರು ಮಾಡಿದ್ದು ತಯಾರು ಮಾಡಿ ಇಟ್ಟಿನಿ ನೋಡ್ರಿ. ಈಗ ಚೆನ್ನಾಗಿ ಬಿಸಿ ಆಗೈತಿ. ಈಗ ಸ್ವಲ್ಪ ಕಲಸ್ಕೊತೇನ್ರಿ. ನಾವು ಗೋವಿನ ಜೋಳ ಹಿಟ್ಟು ಅಂತೀವಿ ಅದಕ್ಕೆ ಏನ್ರಿ. ನೋಡ್ರಿ, ಚೆನ್ನಾಗಿ ಕಲಸ್ಕೊಂಡೇನ್ರಿ ಅದನ್ನ. ನೋಡಿ ಸ್ನೇಹಿತರೆ, ಈ ರೀತಿ ಸೈಡ್ ಎಲ್ಲ ತಕ್ಕೋಬೇಕ್ರಿ ಮೊದಲು ಬ್ರೆಡ್ದು ಹಂಚಿ ಎಲ್ಲ. ಈ ರೀತಿ ಚೌಕಾಗಿ ಎಲ್ಲ ಸ್ವಲ್ಪ ಸೈಡ್ ತೆಗಿಬೇಕ್ರಿ. ನೋಡ್ರಿ. ನೋಡ್ರಿ, ಈಗ ಎರಡನೇದು ಕೂಡ ಮಾಡೀನಿ. ಈಗ ಈ ರೀತಿಯಾಗಿ ನಾವು ಬಟಾಟಿದ ಬಾಜಿ ಮಾಡಿವಲ್ಲ, ಅದನ್ನ ಎಲ್ಲ ಹಾಕಿ ಈ ರೀತಿ ಸಣ್ಣ ಸಣ್ಣ ಯಾವ ಸೈಜ್ ಬೇಕು ಆ ಸೈಜ್ ನಾವೇನೈತಿ ಇದು ಮಾಡಿ ಇಡ್ಬೇಕ್ರಿ. ಅಂದ್ರ ಯಾಕ ಮುಂಚಿತ ಮಾಡೋದು ತುಂಬುವಾಗ ಅನುಕೂಲ ಆಕತ್ರಿ ಅದಕ್ಕೆ ರೀ. ಮತ್ತು ಇದು ನೋಡ್ರಿ, ಭಾರಿ ಟೇಸ್ಟಿನೂ ಆಕತಿ, ಭಾಳ ಅನುಕೂಲ ಈ ಹುಡುಗರಿಗೆ, ಸಣ್ಣ ಮಕ್ಕಳಿಗೆ ಸ್ಕೂಲ್ನಿಂದ ಬಂದ ತಕ್ಷಣ ಈ ರೀತಿ ನೀವು ಬ್ರೇಕ್ಫಾಸ್ಟ್ ಮಾಡಿ ಕೊಡ್ಬೋದು ರೀ. ಮತ್ತು ಮಾಡಿ ಟಿಫಿನ್ ಡಬ್ಬಿ ಕಟ್ಟಿ ಹುಡುಗರು ಮಕ್ಳಿಗೆ ಕಟ್ಟಿ ಕಳ್ಸಿದ್ರು ಕೂಡ ಭಾರಿ ಟೇಸ್ಟ್ ಬರ್ತದೆ ರೀ. ನೋಡ್ರಿ, ಆ ಬ್ರೆಡ್ ಪೀಸ್ ದಂಡೆ ಎಲ್ಲ ತೆಗ್ದಿದ್ದೀನಿ ನೋಡ್ರಿ. ಈಗ ಅದನ್ನ ನೀರಾಗ ಸ್ವಲ್ಪ ಎದ್ದತೇನೆ ರೀ. ಈ ರೀತಿ ಎರಡು ಬಾಜು ಎದ್ದಿ ಸ್ವಲ್ಪ ಹಿಂಡಿ ತೆಗೆದು, ಭಾಳ ಹಿಂಡಾಗಲ್ಲ ಏನ್ರಿ, ಸ್ವಲ್ಪ ಹಿಂಡಿ ತೆಗೆದು ನೀರು ಹೋಗ್ಬೇಕಂತ ಅದ್ರ ನೋಡ್ರಿ. ಈಗ ಏನು ಮಾಡ್ತೀನಿ, ಅದು ತುಂಬಿಟ್ಟಂತ ಇದು ಮಾಡಿಟ್ಟು ನಾವು ಬಟಾಟಿದ ಅದನ್ನ ಒಳಗೆ ಹಾಕಿ ಹಿಂಗೆ ಸುತ್ತಿ ಬಿಡೋದು ರೀ. ನೋಡ್ರಿ, ಈ ರೀತಿ ಇದೆ ನೋಡ್ರಿ.
Bread roll pakoda ರೀ. ಇದೇನು ಮಾಡೋದು ಈಗ ಕ್ರೌನ್ ಫ್ಲವರ್ ಐತ್ರಿ, ಅದ್ರಾಗ ಸ್ವಲ್ಪ ಉಳ್ಳಾಡ್ಸೋದ್ರಿ. ಸ್ವಲ್ಪ ಲೇಪ್ ಕಾರ್ನ್ ಫ್ಲವರ್ದಾಗ ಅದ್ರಾಗ ಉಳ್ಳಾಡ್ಸ್ರಿ. ಅಂದ್ರೆ ಈ ರೀತಿ ಮಾಡೋದು ಸ್ವಲ್ಪ ಗರಿ ಗರಿ ಆಕತ್ರಿ. ನೋಡಿ, ಬ್ರೆಡ್ ನಾವು ಮಿಕ್ಸರ್ ಹೆಚ್ಚಿಟ್ಟಿವಲ್ಲ, ಅದನ್ನು ಸ್ವಲ್ಪ ಮ್ಯಾಲ ತಳಗ ಹಾಕಿ ಉಳ್ಳಾಡ್ಸ್ರಿ. ನೋಡ್ರಿ, ಇದನ್ನ ಏನು ಮಾಡಿದ್ರಿ ಈಗ ಅಮಾತಾಗೆ ಕಾದ ಎಣ್ಣೆ ಒಳಗೆ ಬಿಟ್ಟು ಬಿಡುದ್ರಿ. ಹೊರಗೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿಂದ್ರೆ ಭಾಳ ಚಲೋ ರೀ. ಹೆಂಗಾಗಿದ್ರಿ? ಇಲ್ಲೇ ಸೈಡ ಹಾಕಿರ್ತೀನಿ ಅದನ್ನ. ಇದು ನೋಡಿ, ಈ ರೀತಿ ಎರಡನೇದು ಕೂಡ ತುಂಬ್ಕೊಂಡೀನ್ರಿ. ಈಗ ಈ ರೀತಿ ಪ್ಯಾಕ್ ಮಾಡ್ಕೋಬೇಕ್ರಿ. ಏನು ಭಾಳ ಈಜಿ ಅದ ರೀ ಮಾಡೋದೇನ. ಒಂದ್ಸಲ ನೀವು ಮಾಡ್ರಿ ಅಂದ್ರೆ ಮನೆಯೊಳಗೆ ಮಾಡಿ ಟೇಸ್ಟ್ ಹೇಳ್ರಿ ಏನ್ರಿ. ನೀವು ಮಕ್ಕಳಿಗೆ ಟಿಫಿನ್ ಡಬ್ಬಿ ಒಳಗೆ ಈ ರೀತಿ ಮಾಡಿ ಸ್ಕೂಲಿಗೆ ಕಳಿಸ್ಬೋದು ರೀ. ಈಗ ನೋಡ್ರಿ, ನಾವು ಹೊರಗಡೆ ಹೋಗಿ ತಿಂದ್ರೆ ಭಾಳ ದುಬಾರಿ ಆಗ್ತೈತಿ ಏನ್ರಿ. ಆಮೇಲೆ ಕ್ವಾಲಿಟಿ ಟೇಸ್ಟ ಎಲ್ಲವೂ ಚೇಂಜ್ ಆಕತ್ರಿ. ಮನೆಯೊಳಗೆ ಮಾಡಿ ತಿನ್ನೋದ್ರಿಂದ ಏನಾಕತ್ರಿ, ಎಲ್ಲ ರೀತಿಯಿಂದ ಅನುಕೂಲ ಆಕತ್ರಿ. ಅಷ್ಟು ಹೊರಗೆ ಖರ್ಚು ಮಾಡುವಷ್ಟು ದುಡ್ಡು ಮನೆಯೊಳಗೆ ನೀವು ಮಾಡಿದ್ರೆ ಎಲ್ಲರೂ ಸಫಿಷಿಯೆಂಟಾಗಿ ತಿನ್ಬೋದು ರೀ. ನೋಡ್ರಿ, ಈಗ ಕೆಂಪಾಗೈತಿಲ್ರಿ, ಈಗ ಭಾಳ ಲಘು ಮತ್ತು ಲಘುನ ಬೇಂದ್ ಬರ್ತದ್ರಿ. ಯಾಕೆ ಬಟಾಟೆ ಮೊದಲ ಇದು ಮಾಡಿರ್ತೀವಿ, ಬಟಾಟೆ ಮತ್ತು ಏನೈತಿ ಬ್ರೆಡ್ ಕೂಡ ಬೇಕ್ರಿ ಒಳಗೆ ಇದಾಗಿ ಬಂದಿರ್ತೈತಿ. ಅದಕ್ಕೆ ಭಾಳ ಇದಾಗಂಗಲ್ಲ ನೋಡ್ರಿ. ಈ ರೀತಿಯಾಗಿ ಕೆಂಪಾದ್ರೆ ಸಾಕಿಬಿಡ್ತ್ರಿ. ಇದೇ ರೀತಿ ನೋಡಿ ಎಲ್ಲಾನು ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಈಗ ಎರಡು ಮಾಡಿದ್ನಲ್ಲ, ಇನ್ನು ಉಳಿದೆಲ್ಲ ಇದೇ ರೀತಿ ಮಾಡ್ಕೋತೀನಿ ರೀ. Bread roll on pakoda ready ಆಗೈತ್ರಿ.
ಮಾಡಿ ಏನಜ್ಜ?
ಹಾ, ಮಾಡಿ ನೋಡು ಯಾವ ರೀತಿ ಆಗೈತಿ, ಎಷ್ಟು ಗರಿ ಗರಿ ಐತಿ ನೋಡಿದ ಏನ್ರಿ. ನಾನು ಕರ್ ಕರ್ ಅಂತ ನೋಡಿ ಎಲ್ಲ ಈ ರೀತಿಯಾಗಿ ಏನ್ರಿ ಮಾಡ್ರಿ ನೀವು ಮನಿಯೊಳಗೆ ಟೇಸ್ಟ್ ಹೇಳ್ರಿ. ಏನು ಭಾಳ ಈಸಿ ಅದ ಮತ್ತು ಅಷ್ಟ ಚಲೋ ಆಗತೈತಿ. ಜೋಡಿ ಸಾಸ್ ಹಚ್ಕೊಂಡು ತಿನ್ಬೋದು. ಮಗಲಿ ಉಳ್ಳಿಗಡ್ಡಿ ಕಟ್ ಮಾಡ್ಕೊಂಡು ಏನ್ರಿ ಹಸಿ ಮೆಣಸಿನ್ಕಾಯಿ ಫ್ರೈ ಮಾಡಿ ತಿನ್ಬೋದು, ಫ್ರೈ ಮಾಡಿಕೊಂಡು ತಿನ್ಬೋದು ಕಾಂಬಿನೇಷನ್.
ಮಾಡಿರಿ ಬಿಡು, ಭಾರಿ ಮಾಡಿ ಬಿಡು ಅಜ್ಜ.
ಹಾ, ಭಾರಿ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತ ಕಮೆಂಟ್ ಮಾಡ್ರಿ. ಮತ್ ನಮ್ಮ ಚಾನಲ್ ಹೊಸದಾಗಿದ್ರೆ ಮೊದಲು ಸಬ್ಸ್ಕ್ರೈಬ್ ಸ್ನೇಹಿತರೆ. bread pakora ನೋಡ್ರಿ ಯಾವ ರೀತಿ ಮಾಡ್ಯಾರು, ಮಸ್ತ್ ಆಗೈತಿಲ್ರಿ, ಸೂಪರ್ ಆಗೈತಿಲ್ರಿ. ನೀವು ಕೂಡ ಸಂಜೆ ಟೈಮ್ದಾಗ ಏನೈತಿ ಚಿಕ್ಕ ಮಕ್ಕಳಿಗೆ ಈ ರೀತಿ ಮಾಡಿ ಕೊಡ್ಬೋದು ಸ್ನೇಹಿತರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.